ಮದುವೆಯಾಗಿ ಅತ್ತೆ ಮನೆಗೆ ಒಮ್ಮೆ ಹೋಗಿರ್ಲಿಲ್ಲ. ಅತ್ತೆ ಕಡೆ ಹೋಗ್ಬೇಕು, ಭೇಟಿಯಾಗಿ ಸ್ವಲ್ಪ ಏನ್ರ ಕೊಟ್ಟು ಬರ್ಬೇಕು ಅಂತ ಹಬ್ಬ ಐತಂತ ತಿಳ್ಕೊಂಡು ಹೋದ. ಅತ್ತಿ ಹಳೆಯ ಬಂದಾನ ತಡಿ ಅಂತ ತಿಳ್ಕೊಂಡು ಬಹಳ ಚಲೋ ವೆರೈಟಿ ವೆರೈಟಿ ಸ್ಪೆಷಲ್ ಅಡಿಗೆ ಮಾಡಿದ್ಲು. ಅದೇನು ಕೇಳ್ತೀರಿ, ಅತ್ತಿಗೆ ಹಳೆಯ ಅಂದ್ರ ಭಾಳ ಜೀವ ಅನ್ನಕತ್ತಿರ್ತೀರಿ ನೋಡಿ, ಹಳೆಯನ ದೇವ್ರಿ ನಮಗ. ಮಾವಗ ಸೊಸಿ ಅಂದ್ರ ಜೀವ, ಅತ್ತಿಗೆ ಹಳೆಯ ಅಂದ್ರ ಜೀವ. ಯಾವಾಗ ಅಳಿಯ ಬಹಳ ದಿನದ ನಂತರ ಮನೆಗೆ ಬಂದ, ಅವಾಗ ಅತ್ತಿ ಬಹಳ ವೆರೈಟಿ ವೆರೈಟಿ ಅಡಿಗೆ ಮಾಡಿದ್ಲು. ನೋಡ್ಬೇಕು, ಕರಿಗಡಬ, ತುಪ್ಪ, ಹೋಳಿಗೆ. ಬಂದ ಕೂಡಿನ ಅತ್ತೆ ಅಂದ್ಲು, ರೇ ಹಳೇಂದ್ರ, ಮೊದಲು ಬಹಳ ಚಲೋ ಅಡಿಗೆ ಮಾಡೀನಿ, ಹೋಗಿ ಮುಖಾಮರ್ದನ ಮಾಡ್ಕೊಂಡು ಬರ್ರಿ, ಊಟ ಉಣ್ಣುವಂತ್ರಿ ಅಂದ್ರು. ಅವಾಗ ಹಳೆಯನ ಭಾಳ ಹಸದು ಬಂದಿದ್ದ. ಆಗಿನ ಕಾಲದೊಳಗೆ ಇವು ಗಾಡಿ ವಾಹನ ಎಲ್ಲಿರಿ, ಒಂದು ಕಾಲಿನ ಅಡಿಗೆ ಒಳಗೆ ನಡ್ಕೊಂಡು ಬರಬೇಕು, ಇಲ್ಲ ಅಂದ್ರೆ ಎತ್ತಿನ ಗಾಡಿ ಚಕ್ಡಿ ಒಳಗೆ ಹತ್ಕೊಂಡು ಬರಬೇಕು. ಆ ಕಡೆ ಹೊಳಿ ಈ ಕಡೆ ಹೊಳಿ ದಾಟಿ ದಂಡಿ ದಾಟಿ ಬಂದ್ರ ಇವ್ರ ಊರು. ಹಳೆಯ ದನದ ಬಂದಿದ್ದ, ಅದ್ರಾಗ ಹತ್ತಿ ಭಾಳ ಚಲೋ ಅಡಿಗೆ ಮಾಡ್ಯಾಳ ಅನ್ನಕತ್ತಾಳ. ಮಸ್ತ್ ಸಂಪು ಊಟ ಮಾಡಿ ಆಮೇಲೆ ಅತ್ತಿ ಜೋಡಿ ಮಾತಾಡಿದ್ರ ಆಯ್ತಂತ ತಿಳ್ಕೊಂಡು ಮುಖಾಮರ್ಜನ ಮಾಡ್ಕೊಂಡು ಮಸ್ತ್ ಅತ್ತಿ ಮನಿ ಹಾಕಿದ್ಲು. ಅದು ಒಂದನೇ ದಿನ ಎರಡನೇ ದಿನ ಅಟ್ಟ ಇರ್ತದ್ರಿ ಅದು ಪ್ರೀತಿ. ಒಂದನೇ ದಿನ ಅತ್ತಿ ಮನೆ ಹಾಕ್ತಾಳ, ಆಮೇಲೆ ಚಾಪಿ ಹಚ್ಚಿರ್ತಾಳ, ಮುಂದೆ ನೆಲದ ಮೇಲೆ ಕುಡಿಸಿರ್ತಾಳ, ಅದು ಬೇಡ ಅಂದ್ರೆ ಒದ್ದು ಹೊರಗೆ ಓಡಿಸ್ತಾಳ. ಯಾವಾಗ ಭಾಳ ಚಲೋ ಊಟ ಮಾಡ್ಯಾಳ ಅತ್ತಿ ಅಂತ ತಿಳ್ಕೊಂಡು ಮನಿ ಮ್ಯಾಲ ಮಸ್ತ್ ಬಂದ್ ಕುಂತ. ಅತ್ತಿ ತಗೊಂಡು ಬಂದ್ಲರಿ ಅಡಿಗೆ ಮನೆಯಿಂದ. ಹಳೇಂದ್ರ ಚಪಾತಿ ಅಂತೂ ಮಾಡಿಲ್ರಿ, ಮಸ್ತ್ ಹೋಳಿಗೆ ಉಂಡ್ರಿ, ಇಲ್ಲ ಅಂದ್ರೆ ಕರಿಗಡಬ ಉಂಡ್ರಿ. ಮ್ಯಾಲ ಮಸ್ತ್ ತುಪ್ಪ ಹಾಕಿದ್ಲು. ಯಾವಾಗ ಕರಿಗಡಬ ಉಂಡ ಅವಾಗ ನೋಡ್ಬೇಕು ಹೊಟ್ಟೆ ಆನಂದ ಆಯ್ತು. ಏನ್ರಿ ಅತ್ತಿಯರ, ಎಷ್ಟು ಚಂದ ಎಷ್ಟು ಚಲೋ ಮಾಡಿರಲ್ಲ ಅಡ್ಗೆ, ಇಂಥ ಕರಿಗಡಬ ನನ್ನ ಜೀವನದಾಗ ಉಂಡಿಲ್ಲ ನೋಡ್ರಿ ಅಂದ. ಇಂಥ ಕರಿಗಡಬ ನನ್ನ ಜೀವನದಾಗ ತಿಂದಿಲ್ಲ ನಾನು. ಏ ಹಳೇಂದ್ರ, ನನ್ನ ಕೈಯಾರ ಏನ್ ತಿನ್ನೋದು ನೀವು? ನನ್ನ ಮಗಳ ಭಾಳ ನನಕಿಂತ ಭಾಳ ಚಲೋ ಮಾಡ್ತಾಳ, ಆಕಿ ಕೈಯಿಂದ ಒಮ್ಮೆ ತಿಂದಿಲ್ಲ ನೀವು ಅಂದ್ರ ಆಕಿ. ಅವಾಗ ಅವ ಅಂದ, ಅತ್ತೇರ ನಿಮ್ಮ ಮಗಳು ಇಂಥ ಅಡಿಗೆ ಮಾಡ್ತಾಳ ಅನ್ನೋದು ಗೊತ್ತಿಲ್ಲ ನನಗ ಅಂದ.
ಆಕೆ ಒಮ್ಮೆನೂ ಕೂಡ ಇಂಥದ್ದು ಏನು ತಿನ್ನಿಸೇ ಇಲ್ಲ, ಬರೀ ಅದ ಅನ್ನ ಸಾಂಬಾರು, ಅನ್ನ ಸಾಂಬಾರು, ಅದ ಮುದ್ದಿ, ಅದ ಅನ್ನ, ಅದ ಸಾಂಬಾರು. ಅವಾಗ ಅತ್ತಂದ್ಲು, ಮೊದಲು ಹೋಗಿ ನನ್ನ ಮಗಳ ಕೈಯಿಂದ ಉಣ್ರಿ, ಇನ್ನೂ ಖುಷಿ ಆಕ್ಕಿರಿ ನೀವು. ಅವಾಗ ಆಯ್ತಂತ ಎಲ್ಲ ಮಾತುಕತೆ ಮುಗಿತ್ರಿ. ಎಲ್ಲ ಮಾತಾಡಿ ಅತ್ತಿ ಜೋಡಿ ಹೊತ್ತು ಮುಣಗಾಕ್ ಬಂತು. ಅತ್ತೆರ ನಾ ಹೊಕ್ಕಿನ್ರಿ, ಇನ್ನ ನನ್ನ ಬಿಲ್ ಕೊಡ್ರಿ ಅಂತ ಹೇಳಿದಾಗ ಅವಾಗ ಆಯ್ತ್ರಿ ಹಳೆಂದರ ಅಂತ ತಿಳ್ಕೊಂಡು ಮತ್ತೆ ಈ ಕಡೆ ಬಂದ್ರ ಬರ್ರಿ, ಆಗಾಗ ಬರ್ತಾ ಇರಿ ಅಂತ ಅಂದ್ಲ ಅತ್ತಿ. ಆಯ್ತಂತ ತಿಳ್ಕೊಂಡು ಹೊಸ್ತಿಲ ದಾಟಿ ಹೊರಗೆ ಪಾ ಕಾಲಿಟ್ಟರಿ. ಇಟ್ಟ ತಕ್ಷಣ ನೆನಪಾಯ್ತ, ಇದು ಮಾಡಿದ್ರಲ್ರಿ ಅದ ಹೋಳ್ಗಿ ತರ ಇನ್ನೊಂದು, ಅದಕ್ಕೇನಂತಾರ್ರಿ ಅತ್ತೆಯರ ಅಂತ ಕೇಳಿದ. ಯಾಕಂದ್ರೆ ನೆನಪಿಟ್ಕೊಂಡು ಹೋಗ್ಬೇಕಲ್ರಿ. ಅದಕ್ಕೆ ಕರಿಗಡಬ ಅಂತಾರ ನೋಡ್ರಿ ಹಳೆ ಅಂದ್ರ. ಅದನ್ನ ನೆನಪಿಟ್ಕೊಳಕ್ ಈ ಸಣ್ಣ ಹುಡುಗರು ಅನ್ನಕತ್ತಿರ್ತಾವ ನೋಡ್ರಿ, ಒಂದ್ ಏನ್ರಿ ಶಬ್ದ ನೆನಪಿಟ್ಕೊಂಡ್ರೆ ಬಸ್ಯ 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 ಅನ್ಕೋತನ ಕೂತಿರ್ತಾವ. ಯಾಕಂದ್ರ ಆ ಶಬ್ದ ತಲೆ ಒಳಗೆ ಉಳಿಬೇಕಂತ. ಅವ ಕರಿಗಡಬ ಕರಿಗಡಬ ಅನ್ಕೋಂತ ಹೊಂಟಾರ್ರಿ, ತಲೆಯಾಗ ಉಳಿಬೇಕಲ್ರಿ ಅದು. ಹೋದ ಕೂಡ ಮತ್ ಮರ್ತ್ ಬಿಟ್ರ ಅವಾಗೆಲ್ಲ ಎಲ್ರಿ ಹಲೋ, ಈಗೆಲ್ಲ ತವ್ರ ಮನಿ ಹಿಂಗ್ ದಾಟಿದ್ವಿ ಅಂದ್ರೆ ಆಗಿಂದಾಗ ಫೋನ್ ಹೊಡೆದ ಬಿಟ್ಟಿರ್ತಾರ, ಹಲೋ ಮಮ್ಮಿ ಎಲ್ಲದಿ. ಈಗೆಲ್ಲ ಎಲ್ಲಿರು ಫೋನ್? ಅವಾಗೆಲ್ಲ ಅವಾಗೆಲ್ಲ ಫೋನ್ ಇರ್ಲಿಲ್ಲ, ಕಾರ್ ಇರ್ಲಿಲ್ಲ, ಬಹಳ ದೂರ ಬರ್ತೀವಿ ಅಂದ್ರೆ ಚಲೋ ಗಾಡಿ ಇರ್ಲಿಲ್ಲ, ಕಾಲ್ನಡಿಗೆ ಒಳಗೆ ನಡ್ಕೊಂಡು ಬರ್ಬೇಕು. ಯಾವಾಗ ಆ ಕರೆಗಡಬ ಹೆಸರು ಕೇಳಿ ಅನ್ಕೋಂತ ಹೊಂಟ ನೋಡ್ರಿ, ಕರೆಗಡಬ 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 ಕರೆಗಡಬ. ಈ ಕಡೆ ಹೊಳಿಯಿಂದ ಆ ಕಡೆ ದಡಿ ದಂಡಿ ದಾಟಿ ಹೋದ. ಊರ ಪ್ರವೇಶ ಆದ ತಕ್ಷಣ ಒಂದ ಅಗಸಿ ಅಂತ ಇರ್ತದ್ರಿ, ಹೌದಲ್ಲ? ಆ ಅಗಸಿ ಮಧ್ಯದೊಳಗ ಒಂದ ಕಲ್ಲು ಇಟ್ಟಿರ್ತಾರ ನೋಡ್ರಿ, ಅದಕ್ಕೇನಂತಾರ್ರಿ ನಡು ಮಧ್ಯದೊಳಗ? ಆ ಬೋರ್ಗಲ್ಲ. ಹಾ, ಯಾವಾಗ ಹಿಂಗ ಕಣ್ಣು ಮುಚ್ಚಿ ಮ್ಯಾಲ ಮುಖ ಮಾಡಿ ಕರೆಗಡಬ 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 ಅನ್ಕೋಂತ ಬರಾಕತ್ತಿದ್ದ, ಆ ಬೋರ್ಗಲ್ಲಿಗೆ ಯಾವಾಗ ಎಡವಿದ ಕೆಳಗ್ ಬಿದ್ದ ಹುಯ್ಕ್ ಅಂದ ನೋಡ್ರಿ. ಹೊಯ್ತದ ಕರಿಗಡಬ ಹಾರಿ ಹೋಯ್ತದ. ಹೊಯ್ಕ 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 ಅನ್ಕೋಂತ ಹೊಂಟ. ಮೈ ಎಲ್ಲ ಹೊಲಸಾಗಿತ್ತು. ಮನೆ ಮುಂದೆ ಬಂದ ನಿತ್ತ ಹೊಯ್ಕ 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 ಅನ್ನಕತ್ತಿದ್ದ. ಒಳಗಿಂದ ಓಡಿ ಬಂದ್ಲಿಕ್ಕಿ ಹೆಂಡತಿ, ರೀ ಏನ್ರಿ ಇದು ನಿಮ್ಮ ಅವಸ್ಥೆ, ಎಲ್ಲಿ ಬಿದ್ದು ಬಂದಿರಿ, ಮೈಯೆಲ್ಲ ಹೊಲಸಾಗೇತು. ಅವ ಏನು ಹೇಳೋಲಾಗ ನಾವು ಹೊಯ್ಕ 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 ಅನ್ನಕತ್ತನ್ರಿ. ಅವಾಗ ಏನ್ರಿ ಇದು ಮಹಾಮಂತ್ರ, ಎಲ್ಲಿಂದ ತಗೊಂಡು ಬಂದಿರಿ?
ಹೋದಾರಿ ಒಳಗೆ ಹೊಯ್ಕ್ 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 ಅನ್ಕೊಂತ ಅಕ್ಕಿಗೆ ಛದ್ರ ಹಿಡಿತ್ರ ತಲಿ. ನನ್ನ ಗಂಡಗೆ ಎಲ್ಲರೂ ಯಾವ್ದಾರ ನಾಯಿ ಕಚ್ಚಿ ಹುಚ್ಚ ಹಿಡ್ದೈತ ಅನ್ಕೊಂಡ್ಲಕ್ಕಿ. ನನ್ನ ಗಂಡಗೆ ಏನೋ ಆಗೈತ ಅಂತ ಡಾಕ್ಟ್ರಿಗೆ ಫೋನ್ ಹೊಡ್ಯಾಕತ್ಲು. ಅವಾಗ ಅವ ಅಂದ, ನಿಮ್ಮ ಅವ್ವ ಹೇಳ್ಯಾಳ, ನಿಮ್ಮ ಅವನಕ್ಕಿಂತ ನೀ ಭಾಳ ಚಲೋ ಹುಯ್ಕ್ ಮಾಡ್ತೀಯ ಅಂತ ಇವತ್ತು ಹುಯ್ಕ್ ಮಾಡಿಕೊಡ ಅಂದ್ಲ ಅಂದ. ಅವಾಗ ಅಕ್ಕಿಗೆ ಆಶ್ಚರ್ಯ ಆಯ್ತು, ಇದೇನಿದು ಹುಯ್ಕ್ ಅಂದ್ರೆ ನನಗೆ ಗೊತ್ತೇ ಇಲ್ಲ, ಹೊಸ ಶಬ್ದ ಎಲ್ಲಿಂದ ತಗೊಂಡು ಬಂದಿರಿ, ಏನ್ ಗೊತ್ತಿಲ್ಲ, ನೀವತ್ತು ಹುಯ್ಕ್ ಮಾಡ್ಬೇಕಂದ್ರ ಮಾಡ್ಬೇಕಿರ್ಲಿಕ್ಕಂದ್ರ ಲಜ್ಜಿ ಬೀಳ್ತಾ ನೋಡ ಅಂದ. ಈಕೆ ತಲೆ ಮೇಲೆ ಕೈ ಇಟ್ಕೊಂಡು ಮತ್ತೆ ಗಂಡನ ಮಾತು ಕೇಳಬೇಕಲ್ರಿ, ಗಂಡನ ಮಾತು ಕೇಳಿಕಂದ್ರ ನಡೆಯಂಗಿಲ್ಲ. ಕೇಳ್ತೀರೇನ್ರಿ? ಕೇಳಬೇಕು. ಈಗ ಹಂಗಿಲ್ರಿ, ಈಗ ಬದಲಾಗ್ಬಿಟ್ಟತಿ. ಗಂಡನ ಮಾತು ಏ ಯಪ್ಪ ನಾವೇ ಕೇಳೋಣ್ರಿ ಅಂತೀರಿ ನೀವು. ಯಾಕಂದ್ರ ಮನಿ ಎಲ್ಲ ಕೀ ಅವು ಕಡೆ ಅವ್ರ ಕಡೆನ ಅದಾವು, ಎಲ್ಲಿ ಕೇಳ್ಬೇಕು? ಈಗ ಹೆಂಗ ಪರಿಸ್ಥಿತಿ ಆಗೈತಂದ್ರ ಅವಾಗ ಗಂಡನ ಮಾತ ಅವ ಆ ಮಾತುಗಳ ಪರಬ್ರಹ್ಮ ಅನ್ಕೋತಿದ್ರು ಅವ್ರು. ಈಗಿಲ್ಲವು. ಈಗ ಹೆಂಡತಿ ಮಾತು ಗಂಡ ಕೇಳ್ಬೇಕು. ಈಗ ಹಂಗ ಬದಲಾಗಿ ಬಿಟ್ಟತ್ತು. ನಾನು ಹಿಂಗ ವೇದಿಕೆ ಒಳಗ ಹಿಂಗ ಮಾತಾಡುವಂತ ಸಂದರ್ಭದೊಳಗ ಎಲ್ಲರಿಗೂ ಕೇಳಿದೆ, ಯಾರ ಹೆಂಡತಿ ಮಾತು ಕೇಳ್ತೀರ ಅವ್ರ ಕೈ ಎತ್ರಿ ಅಂದೆ. ಅವಾಗ ಎಲ್ಲರೂ ಕೈ ಎತ್ತಿದ್ರಿ. ಅಲ್ಲಿ ದೂರದೊಳಗ ಕುಳಿತಂತ ಒಬ್ಬ ಮನುಷ್ಯ ಕೈ ಎತ್ತಿರ್ಲಿಲ್ಲ. ಅವಾಗ ನಾ ಹಿಂಗ್ ಕೈ ಮಾಡಿ ಹೇಳ್ದೆ, ಏ ನೀ ಹೆಂಡತಿ ಮಾತು ಕೇಳಂಗಿಲ್ಲೇನಪ್ಪ ಅಂತಂದೆ. ಅವಾಗ ಅವ ಓಡಿ ಬಂದ ಈ ಕಡೆ. ಓಡಿ ಬಂದ ಮೈಕ್ ಎಸ್ಕೊಂಡು ಅವನ ಏನ್ ಅನ್ಬೇಕ್ರಿ ಅವ, ಅಪ್ಪರ ನೀವೇನು ಹೇಳಿರಿ, ಹೆಂಡತಿ ಮಾತು ಯಾರು ಕೇಳ್ತಾರ ಅವ್ರ ಕೈ ಎತ್ತಿರಿ ಅಂದಿರಿ. ನನ್ನ ಹೆಂಡತಿ ನನಗ ಕೈ ಎತ್ತಾಕ ಪರ್ಮಿಷನ್ ಕೊಟ್ಟಿಲ್ಲ, ನಾನೇ ಕೈ ಎತ್ತಲ್ರಿ ಅಂದವ. ಹೆಂಗಿರ್ತಾವ ನೋಡ್ರಿ ಪರಿಸ್ಥಿತಿ. ಯಾವಾಗ ಹೊಯ್ಕ ಮಾಡ್ಲಿಲ್ಲ ಅಂದ್ರೆ ಲಜ್ಜೆ ಬೀಳ್ತಾವ ಅಂತ ತಿಳ್ಕೊಂಡು ಹೆಂಡತಿ ತಲೆ ಮೇಲೆ ಕೈ ಇಟ್ಕೊಂಡು ನೋಡಕತ್ಲು, ವಿಚಾರ ಮಾಡಕತ್ಲು, ಏನಿದು ಹುಯ್ಕ್ ಅಂದ್ರೆ ಗೊತ್ತೇ ಇಲ್ಲ. ಅವ್ರು ಇವ್ರನ್ನ ಎಲ್ಲಾರನ್ನು ಕೇಳಿದ್ಲು. ಫೋನ್ ಮಾಡ್ಬೇಕಂದ್ರ ಅವಾಗಿನ ಕಾಲದೊಳಗ ಫೋನ್ ಎಲ್ಲಿ, ಏನೂ ನಡೆಯಂಗಿಲ್ಲ. ಗಂಡ ಇಲ್ಲೇ ಹೊರಗೆ ಹೋಗಿ ಬರ್ತೀನಿ ಒಂದ್ ಐದು ಹತ್ತು ನಿಮಿಷ ಹೋಗಿ ಬರೋದ್ರೊಳಗ ಹುಯ್ಕ್ ಮಾಡ್ಬೇಕಂದ್ರ ಮಾಡ್ಬೇಕು ಅಂದ. ಅವಾಗ ಗಂಡ ಹೊರಗೆ ಹೋದ. ಹೊಳ್ಳಿ ಒಂದ್ ಐದು ಹತ್ತು ನಿಮಿಷ ಬಿಟ್ಟು ಮತ್ತೆ ಮನೆಗೆ ಬಂದ. ಈಕೆ ಹಂಗ ಕುಂತಿದ್ಲು ಅಲ್ಲೇ ಚಾಪಿ ಮ್ಯಾಲ ಕೈ ತಲೆ ಮ್ಯಾಲ ಒತ್ಕೊಂಡು ಯಪ್ಪ ಶಿವ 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 ಅನ್ಕೋತ ಕೂತಿದ್ಲಿಕ್ಕೆ. ಯಾಕಂದ್ರೆ ಗಂಡನ ಕಡೆ ಬಡಿಸ್ಕೊಳಕ್ ರೆಡಿ ರೆಡಿ ಇರ್ಬೇಕಲ್ಲ.
ಗಂಡ ಬಂದವನ ಏ ಹುಂಕ್ ಮಾಡಿಲ್ಲ ಏನ್ರಿ ಅದ ಅನ್ನುತ್ಲನ ಹೋದ ನೋಡ್ರಿ ಅಡಿಗೆ ಮನೆಗೆ. ಅಡಿಗೆ ಮನೆಗೆ ಹೋದವನ ಒಲೆ ಆಗಿದ್ದ ಬಡಿಗೆ ತಗೊಂಡ, ಅದೇನು ಒಲೆ ಹಚ್ಚಿದ ಕಟ್ಟಿಗೆ ತಗೊಂಡು ಹೊರಗೆ ಬಂದ ಓ ಬಂದವನ ಹೆಂಡತೇನ ಚಾಪಿ ಮೇಲೆ ಕೂತಿದ್ಲು, ಆ ಕಟ್ಟಿಗೆ ತಗೊಂಡು ಬಂದವನು ರಪ್ಪ ಅಂತ ಬೆನ್ನಾಗ ಬಡ್ದ ನೋಡ್ರಿ. ಜೋರ ಬಡ್ಯಾಕತ್ತ. ಈಕೆ ಚೀರಿರುವಂತ ಸಪ್ಳಕ್ಕ ಶಬ್ದಕ್ಕ ಪಕ್ಕದ ಮನೆ ಅಜ್ಜಿ ಓಡಿ ಬಂದ್ಲು ರೀ. ಅಲ್ಲಿ ಓಡಿ ಬಂದ್ಲು, ಬಾರ ಬೀಳುವಂಗ ಬೆನ್ನಾಗ ಬಡ್ದಿದ್ದ. ಬಂದಕ್ಕೆ ಅಜ್ಜಿ ಬಿಡಿಸ್ತಾಳ, ಏ ಅಪ್ಪ ಸರಿ ಕಡೆ, ಪಾಪ ಮುದ್ದಿನಂತ ಮಗಳಿಗೆ ಬಡಿಯಾಕತಿಯಲ್ಲ, ಯಾಕ ಆ ಮುದ್ದು ಮಗಳು ಏನು ಮಾಡಿತ್ತ ಅಂತ ಹಿಂಗ ಬಡ್ದಿದ್ದ ಹಿಂಗ ಬಾರಗಳನ್ನ ನೋಡಕ್ ಹೊಕ್ಕಳ. ಅವಾಗ ಅಜ್ಜ ಅಂದ್ಲು, ಏನೋ ಯಪ್ಪ ಆ ಬಾರಗಳ ಕರಿಗಡಬು ಮುಡಿದಂಗ ಮುಡಿಯವಲ್ಲ ಅನ್ನುತ್ಲೇನ. ಆ ಅದ ನೋಡ್ರಿ ಅಜ್ಜರ ಕರಿಗಡಬು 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 ಅನ್ನಕತ್ತ. ಸ್ವಲ್ಪ ಮರ್ತೀವಂದ್ರೆ ಹಿಂಗ ಅಕ್ಕ ನೋಡ್ರಿ. ಈಗಂತೂ ಕೇಳಬೇಡ್ರಿ, ಮರುವಿನ ಜನ್ಮ ಇದು. ಅಪ್ಪರ ನನ್ನ ಮಗನಿಗೆ ನೆನಪಿನ ಶಕ್ತಿನ ಹೋಗ್ಬಿಟ್ಟೈತ್ರಿ, ನೆನಪಾಗಂಗಿಲ್ರಿ. ಬರಾಕತ್ತಿರ್ತೀರಿ ಭಾಳ ಜನ, ಎಲ್ಲಿ ನೆನಪಿಟ್ಕೋಬೇಕ್ರಿ? ಏಳುದ ಹತ್ತು ಗಂಟೆ ಕೇಳ್ತಾವ, ಹೌದಿಲ್ಲ ಅಜ್ಜ? ಕರೆಕ್ಟ್ ಐತಿ. ಇವತ್ತೊಬ್ಬ ಅಜ್ಜ ಬಂದು ಅನ್ನಾಕತ್ತಿದ್ದ, ಯಪ್ಪ ನೀ ನೀನು ಹೇಳಿದ ಕರೆ ಐತು, ನಮಗಂತೂ ಪ್ರವಚನಕ್ಕೆ ಬರಕ್ ಆಗಂಗಿಲ್ಲ, ಆದ್ರೆ ಮನೆ ಮುಂದೆ ಕುಂತ ಕೇಳಾಕತ್ತಿದ್ವಿ, ಖರೆ ಐತಪ್ಪ. ಬರೇ ಈಗಿನ ಯುವಕರು ಮನ್ಯಾಗ ಹೇಳಾಕತ್ತಿರ್ತೀನಿ ನಾನು, ಫೋನ್ ಬಿಡು ಫೋನ್ ಬಿಡು ಫೋನ್ ಬಿಡು, ಬರೇ ಅದ ಸರ್ಸ್ಕೋತ ಕೂಡ್ತಾವಯಪ್ಪ ಅನ್ನಕತ್ತಿದ್ದ. ಅದಕ್ಕಾಗಿ ನಿನ್ನೆ ಬಹಳ ಅದ್ಭುತವಾಗಿರುವಂಥ ವಿಚಾರವನ್ನ ಕೇಳಿದ್ರಿ ನೋಡ್ರಿ. ಯಾವಾಗ ತಾಯಿ ದೇವ ಮಲ್ಲಮ್ಮ ಮತ್ತು ಕಾಯಕ ನಿಷ್ಠೆ ಎಷ್ಟು ದೊಡ್ಡದಾಗಿತ್ತು ಅಂದ್ರ ನೋಡ್ರಿ, ತಂದೆ ತಾಯಿ, ಗಂಡ ಹೆಂಡತಿ, ಅತ್ತಿ ಮಾವ ಎಷ್ಟು ಅನ್ಯೋನ್ಯವಾಗಿದ್ರು. ದೇವ ಮಲ್ಲಮ್ಮ ಮತ್ತು ಗುರುಶಾಂತಪ್ಪನವ್ರು ನೋಡಿದಾಗ ಸಂಸಾರದ ಜೀವನ ಏನು ಅನ್ನೋದು ಗೊತ್ತಾಗ್ತದ. ಮುಂದೆ ಬರ್ಬರ್ತ ಬರ್ಬರ್ತ ಯಾವಾಗ ಗುರುಶಾಂತಪ್ಪನವರು ದಿನಾ ಬೆಳಗ್ಗೆ ನಾಲ್ಕು ಗಂಟೆಗೆ ಏಳೋರಂತ, ನಮ್ಮಂಗ ಹತ್ತು ಗಂಟೆ ಹನ್ನೊಂದು ಗಂಟೆ. ಭಾಳ ಜನ ರೈತರನ್ನ ಹೋಗಿ ಕೇಳಿದ್ರೆ ಹೇಳ್ತಾರವರು, ಯಪ್ಪ ಬೆಳಗ್ಗೆ ಐದು ಗಂಟೆಗೆ ಎದ್ದು ಹೊಲಕ್ಕೆ ಹೊಕ್ಕಿವಿ ನಾವು, ಹೆಂಡತಿ ಮನೆಯಿಂದ ರೊಟ್ಟಿ ಮಾಡಿಕೊಂಡು ಬಿಸಿ ಬಿಸಿ ಅಡಿಗೆ ಮಾಡಿಕೊಂಡು ಹೊಲಕ್ಕೆ ಬರ್ತಾಳೆ, ಒಂಬತ್ತು ಹತ್ತು ಗಂಟೆ ಅನ್ನೋತ್ಲೆ ಮಸ್ತ್ ಊಟ ಮಾಡಿ ದುಡಿತೀವಿ ಹೊಲದೊಳಗೆ. ನೀವು ದುಡಿದು ಅರ್ಧ ಮನೆಗೆ ಬರೋದ್ರೊಳಗೆ ಅವಾಗ ಮಕ್ಕಳು ಹೇಳ್ತಾವ್ರಿ. ಆದ್ರೆ ಶಾಂತಪ್ಪನವರು ನೋಡ್ರಿ, ದಿನಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದು ಹೊಲದೊಳಗೆ ದುಡ್ಯಾಕ ಹೋಗ್ತಿದ್ರು, ಕಾಯಕ ಮಾಡ್ತಿದ್ರು. ಏನ ಅದ್ರ ಒಳಗ ಒಂದ ನಾಲ್ಕು ಕಾಸು ಬರ್ತಿತ್ತಲ್ಲ, ಅದ್ರ ಒಳಗ ತಗೊಂಡು ಬಂದ ದೇವ ಮಲ್ಲಮ್ಮನ ಕೈ ಒಳಗ ಕೊಟ್ಟ. ದೇವ ಮಲ್ಲಮ್ಮ ಬಹಳ ಹುಷಾರಿದ್ಲರಿ ಆಕಿನೂ. ಆ ದೇವ ಮಲ್ಲಮ್ಮ ತಾಯಿ ಗಂಡ ದುಡಿದು ಬಂದಿರುವಂತ ಹಣವನ್ನು ತೆಗೆದುಕೊಂಡು ಒಂದಿಷ್ಟು ಅದರ ಒಳಗ ಅರ್ಧ ಭಾಗವನ್ನ ದಾಸೋಹಕ್ಕಾಗಿ ಮೀಸಲಿಟ್ಟ ಜಂಗಮರನ್ನು ಕರ್ಕೊಂಡು ಬರ್ತಿದ್ರಂತ. ಯಾವಾಗ ತಂದೆ ತಾಯಿ ಮಾಡಿದ ಫಲ ಮುಂದೆ ಮಕ್ಕಳಿಗೆ ಬರ್ತಾವಂತವು. ದೇವ ಮಲ್ಲಮ್ಮ ಕರ್ಕೊಂಡು ಬರಕ್ಕೆ ನಾಲ್ಕಾರು ಜಂಗಮರನ್ನ ಕರ್ಕೊಂಡು ಬಂದ ಹೊಟ್ಟೆ ತುಂಬ ಜಂಗಮರ ಅವ್ರಿಗೆ ಒಲ್ಲನಬಾರ್ದು, ಸಾಕನಬಾರ್ದು, ಹಂಗ ಉಣಿಸ್ತಿದ್ಲಂತ. ಜಂಗಮರ ಊಟ ಮಾಡಿ ಪ್ರಸಾದ ಮಾಡಿ ಜಂಗಮರ ತೃಪ್ತಿ ಹೊಂದಿ ಹೊಳ್ಳಿ ಆಶೀರ್ವಾದ ಮಾಡಿ ಹೋಗ್ಬೇಕು, ಹಂಗ ಉಣಿಸೋರಂತ. ನಾವೆಲ್ಲ ಹೆಂಗ ಉಣಿಸ್ತೀವ್ರಿ? ಎದಕ್ಕರ ಬಂದ ಯಪ್ಪ ಇವ ಅಂತೀವಿ ನಾವು. ನಮ್ಮ ಮನ್ಯಾಗ ಒಬ್ಬ ಮಗ ಇಬ್ಬ ಮಗಕ್ಕಿಂತ ಜಾಸ್ತಿ ಆದ್ರೆ ಎದಕ್ಕೆ ಬಂದ ಅನ್ನುವಂಥ ದಿನಮಾನದೊಳಗ ನಾವದೀವಿ. ಆದ್ರೆ ಶಾಂತಪ್ಪನವರು ಮತ್ತು ದೇವಮಲ್ಲಮ್ಮ ಹಂಗಲ್ಲ. ಯಾವಾಗ ಗುರು ಸೇವೆ ಜಂಗಮ ಸೇವೆಯನ್ನು ಮಾಡಕತ್ರು ಅವಾಗ ಒಂದ್ ನಾಲ್ಕು ಜನ ಅಲ್ಲಿ ಕುಂತಿದ್ದು ನೋಡ್ರಿ. ಕಟ್ಟಿ ಮ್ಯಾಲ ಒಂದ್ ನಾಲ್ಕು ಜನ ಕುಂತಿದ್ದು. ಯವ್ವ ಬಂದವರು ದಯವಿಟ್ಟು ಗದ್ದಲ ಮಾಡಬೇಡ್ರಿ ನೀವು. ಅವಾಗ ಅಲ್ಲೇ ಮನೆ ಮುಂದೆ ಕುಳಿತಿರುವಂತ ಒಂದ್ ನಾಲ್ಕಾರು ಜನ ಹುಡುಗರು ಮಾತಾಡಕತ್ತು ಅಂತ ನೋಡ್ರಿ. ಮಾತಾಡೋರು ಇರೋರು ಎಲ್ಲ ಕಾಲಕ್ಕೂ. ಯಾರ ಬಾಯಿ ಮುಚ್ಚಿದ್ರು ಇವ್ರ ಬಾಯಿ ಮುಚ್ಚಕ್ ಆಗಂಗಿಲ್ಲ, ಸಾಧ್ಯನೇ ಇಲ್ಲ ಅದು. ಏನ್ ಅನ್ನಕತ್ರು ಅಂದ್ರ, ಬರೇ ಶಾಂತಪ್ಪ ದುಡಿದು ತಂದ ಮನೆ ಒಳಗ ಹಾಕ್ತಾನ, ಏ ಮಲ್ಲಮ್ಮ ಬರೇ ಇನ್ನೊಬ್ಬರಿಗೆ ಕೊಟ್ಟ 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 ಕಳಿಸಿಬಿಡ್ತಾಳೆ. ಅದ್ಯಾವ್ದ ಗುರು ಸೇವೆ ಅಂತ, ಜಂಗಮ ತೃಪ್ತಿ ಅಂತ, ಅವ್ರಿಗೆ ತಿನ್ಸೋದಂತ ಉಣಿಸೋದಂತ, ಬರೇ ಮನ್ಯಾಗ ಇದ್ದಿದ್ದು ಮಾರೋದ ಇವ್ರ ಕೆಲಸ ಅನ್ನಕತ್ರು ಅವ್ರು. ಮಲ್ಲಮ್ಮಗ ಬೈಯಾಕತ್ರು, ಹಿಂಸಿಸಾಕತ್ರು, ನಿಂದನೆ ಮಾಡಾಕತ್ರು, ಅವಮಾನ ಕೊಡಕತ್ರು, ಅಪಮಾನ ಕೊಡಕತ್ರು. ಆದ್ರೂ ಕೂಡ ಶಾಂತಪ್ಪನವರು ಮಲ್ಲಮ್ಮ ತಾಯಿಯ ಶ್ರದ್ಧೆ ಭಕ್ತಿ ಎಷ್ಟು ನಿಷ್ಠೆಯಿಂದ ಇತ್ತು ಅಂದ್ರ ಯಾವುದಕ್ಕೂ ಹಿಗ್ಗಲಿಲ್ಲ, ಯಾವುದಕ್ಕೂ ಜಗ್ಗಲಿಲ್ಲ. ವಂದನೆ ನಿಂದನೆ ಎರಡೂ ಬಂದ್ರು ಕೂಡ ಸ್ವೀಕಾರ ಮಾಡ್ಕೊಂಡು ಹೋಗುವಂತ ಶಕ್ತಿ ಯಾರ ಕಡೆ ಇತ್ತು ಅಂದ್ರ ಅದು ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪನವ್ರ ಕಡೆ ಇತ್ತು. ಯಾವಾಗ ಈ ಮಹಾರಾಜ ಆಸ್ಥಾನದೊಳಗ ಕುಳಿತಿರುವಂತ ಸಂದರ್ಭದೊಳಗ ಒಂದು ಪರೀಕ್ಷೆ ಮಾಡ್ಬೇಕಂತ ಹೊರಟ. ಏನ ಪರೀಕ್ಷೆ ಅಂದ್ರ, ರಾಜ್ಯದ ಜನರನ್ನ ಒಂದ್ ಕಡೆ ನಿಲ್ಲಿಸಿದ, ಒಂದು ದೊಡ್ಡದ ಆಕಾರವಾಗಿರುವಂತ ಆನೆಯನ್ನು ಒಂದು ಕಡೆ ನಿಲ್ಲಿಸಿದ. ಏನ ಒಂದಿಷ್ಟು ರಾಜ್ಯದ ಜನ ಇದ್ರು, ಅವ್ರ ಕಣ್ಣಿಗೆ ಬಟ್ಟೆ ಕಟ್ಟಿದ. ಏನ್ ಆನೆ ತಗೊಂಡು ಬಂದಿದ್ನಲ್ಲ, ಈ ಜನಗಳ ಕಣ್ಣಿಗೆ ಬಟ್ಟೆ ಕಟ್ಟಿ ಆನೆ ತಗೊಂಡು ಬಂದ. ಹಿಂಗ ಈ ಕಡೆ ಆನೆ, ಈ ಕಡೆ ಜನ. ಕಣ್ಣು ಕಾಣದೆ ಜನಗಳನ್ನ ನಿಲ್ಲಿಸಿ, ಆನೆಯನ್ನ ಎದುರು ನಿಲ್ಲಿಸಿ ಒಂದು ಷರತ್ತು ಕೊಟ್ಟ. ನಾನು ಹೇಳಿರುವ ಹಾಗೆ ಒಬ್ಬೊಬ್ಬರಾಗಿ ಬಂದು ಈ ವಸ್ತುವನ್ನ ಮುಟ್ಟಿ ಇದು ಏನಂತ ಹೇಳ್ಬೇಕಂದ. ಅವಾಗ ಕಣ್ಣ ಬಟ್ಟೆ ಕಟ್ಟಿರುವಂತ ಒಬ್ಬ ಬಂದ ಮುಂದೆ, ಆ ಆನೆಯ ಸೊಂಡಿಲನ್ನು ಮುಟ್ಟಿದ. ಸೊಂಡಿ ಮುಟ್ಟಿ ಅವ ಹೇಳಿದ, ರಾಜರ ಇದು ಹೆಬ್ಬಾವ್ ಕಣ್ಣಂಗ್ ಕಾಣಕತ್ತೈತ್ ನೋಡ್ರಿ ಅಂದ. ಅವಾಗ ರಾಜ ನಡೀನಿ ಆ ಕಡೆ. ಇನ್ನೊಬ್ಬ ಬಂದ, ಆ ಆನೆಯ ಹಲ್ಲು ದಂತವನ್ನು ಮುಟ್ಟಿ, ದೊಡ್ಡದ ಆಕಾರ ಇರ್ತದ ನೋಡ್ರಿ ಇಲ್ರಿ, ಹಿಂಗ ಹಿಡ್ಕೊಂಡ, ರಾಜರ ಇದು ಚೂಪಾಗಿರುವಂತ ಕತ್ತಿ ಹಂಗ ಕಾಣಕತ್ತೈತ್ ನೋಡ್ರಿ ಅಂದ. ಅವಾಗ ನಡಿ ನೀನು ಆ ಕಡೆ. ಇನ್ನೊಬ್ಬ ಬಂದ, ಕಣ್ಣು ಬಟ್ಟೆ ಕಟ್ಟಿತ್ತು. ಅವ ಕಿವಿ ಮುಟ್ಟಿದ. ಕಿವಿ ಮುಟ್ಟಿ ಹೇಳ್ದ, ರಾಜರ ಇದು ಈ ಗಾಳಿ ಬೀಸು ಬೀಸನ್ಕಿ ಕಣ್ಣಂಗ ಕಾಣಕತ್ತೈತ್ ನೋಡ್ರಿ ಅಂದ. ಅವ ನಡಿ ನೀನು ಆ ಕಡೆ. ಇನ್ನೊಬ್ಬ ಬಂದ ಲಾಸ್ಟ್, ಆನೆ ಹೊಟ್ಟಿ ಮುಟ್ಟಿದ ರೀ, ಹ್ಮ್ ಬಡದ ಹಿಂಗ ನೋಡ್ತಾನ, ಹೆಂಗ ಕಾಣಕತ್ತೈತ ಅಂದ್ರ, ರಾಜರ ಇದ ಈ ಗಿಲಾವಿಲ್ಲಾರ್ದ ಗ್ವಾಡಿ ಕಾಣ್ತಾವಲ್ರಿ, ಗಿಲಾವಿಲ್ಲಾರ್ದ ಗ್ವಾಡಿ ಹಂಗ ಕಾಣಕತ್ತೈತ್ ನೋಡ್ರಿ ಹೊಟ್ಟೆ ಅಂದ. ಅವಾಗ ರಾಜ ಆ ಎಲ್ಲ ಕಣ್ಣಿಗೆ ಕಟ್ಟಿರುವಂತ ಬಟ್ಟೆ ಬಿಚ್ಚಿ ಹೇಳಿದ್ನಂತ, ನೋಡ್ರಪ್ಪ ನೀವು ನಾಲ್ಕು ಜನ ಮುಟ್ಟಿರುವಂತ ವಸ್ತು ಇದ ಈ ಆನೆ. ಒಬ್ಬನ ದೃಷ್ಟಿ ಒಳಗ ಸೊಂಡೆ ಬೇರೆ ಕಾಂತಿ, ಹೊಟ್ಟೆ ಬೇರೆ ಕಾಂತಿ, ಕಿವಿ ಬೇರೆ ಕಂಡು, ಹಲ್ಲು ಬೇರೆ ಕಂಡು, ಆದ್ರೆ ಇರೋದು ಮಾತ್ರ ಒಂದದು. ಅವ್ರವ್ರ ಅನುಭವ ಹೆಂಗಿತ್ತ ಹಂಗ ಅದನ್ನ ತಮ್ಮ ದೃಷ್ಟಿಕೋನದೊಳಗ ನೋಡಿದ್ರ ಆನೆಯನ್ನ ಹಂಗ ರಾಜ ಹೇಳಿದ್ನಂತ, ಒಬ್ಬ ಮನುಷ್ಯ ಒಬ್ಬ ವ್ಯಕ್ತಿಯನ್ನ ಹೆಂಗ ಅಳಿತಾರ ಜನ ಅಂದ್ರ ಅವ್ರವ್ರ ದೃಷ್ಟಿಕೋನ ಅವ್ರವ್ರ ಅನುಭವ ಹೆಂಗಿರ್ತದಲ್ಲ ಹಂಗ ಮನುಷ್ಯನನ್ನ ಅಳಿತಾರ ವಿನಃ ನಿನ್ನ ಬದುಕನ್ನ ನಿನ್ನ ಜೀವನವನ್ನ ಯಾವತ್ತೂ ಕೂಡ ಕಳ್ಕೋಬೇಡ ಅನ್ನುವಂಥ ಮಾತುಗಳನ್ನ ರಾಜ ಹೇಳಿದ. ನೀ ಹೆಂಗಿದ್ರು ಮಾತಾಡ್ತಾರ, ಬಾಳ ಚಲೋ ಮನಿ ಮ್ಯಾಲ ಮನಿ ಕಟ್ಟಿ ಅಂದ್ರು ಮಾತಾಡೋರ, ಮನಿ ಇಲ್ಲಂದ್ರು ಮಾತಾಡೋರ.
ಭಾಳ ಚಲೋ ಬಟ್ಟೆ ಉಟ್ಕೊಂಡಿ ಅಂದ್ರು ಮಾತಾಡ್ತಾರ, ಬಟ್ಟೆ ಇಲ್ಲ ಅಂದ್ರು ಮಾತಾಡ್ತಾರ. ಭಾಳ ಚಲೋ ಐಷಾರಾಮಿ ಕಾರ್ ತಗೊಂಡಿ ಅಂದ್ರು ಮಾತಾಡ್ತಾರ, ಕಾರ್ ಇಲ್ಲ ಅಂದ್ರು ಮಾತಾಡ್ತಾರ. ಊರ್ ಮುಂದಿನ ಬಾವಿ ಮುಚ್ಚಬೋದಂತ, ಊರ್ ಮಂದಿ ಬಾವಿ ಬಾಯಿ ಮುಚ್ಚಾಕ ಯಾವ ಸಾಧ್ಯನೋ ಬಾವಿ ಮುಚ್ಚಬೋದಂತ, ಊರ್ ಮಂದಿ ಬಾಯಿ ಮುಚ್ಚಾಕ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನೋಡ್ಬೇಕು, ಒಂದಿಷ್ಟು ಜನ ಕಾಯಕ ಕೆಲಸ ಏನಾಗೈತಂದ್ರ ಬರೇ ಇನ್ನೊಬ್ಬರ ಬಗ್ಗೆ ಮಾತಾಡೋದನ್ನ ಒಂದು ಕೆಲಸ ಆಗೈತೆ ಅವ್ರದ್ದು. ಕಟ್ಟಿ ಮ್ಯಾಲ ಕುಂತಿರ್ತಾರ ಒಂದ್ ನಾಲ್ಕು ಜನ, ಅವ ಹಂಗಂತ್ರಿ ಇವ್ ಹಿಂಗಂತ್ರಿ. ನೋಡ್ಬೇಕು, ಇವ್ ಹೆಂಗದಾನ ಅನ್ನೋದು ಅವನಿಗೆ ಗೊತ್ತಿಲ್ಲ. ಬರೇ ಇನ್ನೊಬ್ಬರ ಮಗ್ಗೆನ ಮಾತಾಡೋದು, ತಾವು ಉದ್ಧಾರ ಆಗಿಲ್ಲ, ಇನ್ನೊಬ್ರನ್ನ ಉದ್ಧಾರ ಆಗಕ್ ಬಿಡಂಗಿಲ್ಲ. ಎಂಥ ಜನನ ಬಾಳಾಗ್ಯಾರ. ಯಾವಾಗ ಒಬ್ಬ ಚಿತ್ರಗಾರ ಒಂದು ಸುಂದರವಾಗಿರುವಂತ ಚಿತ್ರ ಬಿಡಿಸ್ಬೇಕಂತ ಗುರುಗಳ ಹತ್ತಿರ ಹೋಗಿ ಬಹಳ ಕಷ್ಟಪಟ್ಟು ಕಲಿತಾನ. ತಿಂಗಳಾನಗಟ್ಲೆ ಒಂದು ಚಿತ್ರವನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿ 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 ಕೊನೆಯದಾಗಿ ಒಂದು ಚಿತ್ರ, ಅದ್ಭುತವಾಗಿರುವಂತ ಒಂದು ಚಿತ್ರ ಬಿಡಿಸ್ತಾನ. ಆ ಚಿತ್ರವನ್ನ ಬಿಡಿಸಿ ಗುರುಗಳ ಹತ್ತಿರ ತಂದು ತೋರಿಸ್ತಾನಂತ, ನಾ ಹಿಂಗ ಚಿತ್ರ ಬಿಡಿಸಿನಿ ನೋಡ್ರಿ, ಏ ಬಹಳ ಸುಂದರ ಐತಪ್ಪ. ಅವನಿಗೊಂದು ಕುತೂಹಲ, ನನ್ನ ಗುರುಗಳ ಸಹಿ ಅನ್ಬೇಕು. ನನ್ನ ಗುರುಗಳು ಅಷ್ಟೇ ಅಲ್ಲ, ಊರಾನ ಜನರ ಅಭಿಪ್ರಾಯವನ್ನ ನಾನು ತಕ್ಕೊಂಡಾಗ ನನಗೆ ಖುಷಿ ಆಗ್ತದ ಅಂತ ತಿಳ್ಕೊಂಡು ಒಂದು ಜನಕ್ಕೆ ಅದ ಪ್ರಚಾರ ಇರ್ತದ ನೋಡ್ರಿ, ಇನ್ನೊಬ್ರು ಪ್ರಚಾರ, ಒಟ್ಟು ಜನಗಳಿಂದ ನನಗ ಪ್ರಶಂಸೆಗಳು ಬೇಕು. ಎಲ್ಲಿ ಒಯ್ದಿಟ್ಟ ಅಂದ್ರ ಆ ಚಿತ್ರ ಒಂದು ಬೋರ್ಡಿಗೆ ಅಂಟಿಸಿದ. ಅಂಟಿಸಿ ನಾಲ್ಕು ರೋಡ್ ಮಧ್ಯದೊಳಗೆ ಒಯ್ದಿಟ್ಟ. ಸರ್ಕಲ್ನ್ಯಾಗ ನಾಲ್ಕು ರೋಡ್ ಇರ್ತಾವಲ್ರಿ, ಒಂದೊಂದು ದಿಕ್ಕಿಗೆ ಹೋಗು. ಆ ರೋಡ್ ಸರ್ಕಲ್ ಒಳಗ ಆ ಒಂದು ಬೋರ್ಡಿಗೆ ಅಂಟಿಸಿ ಆ ಚಿತ್ರವನ್ನ ಇಟ್ಟ. ಅವಾಗ ಅದ್ರ ಮ್ಯಾಲ ಒಂದು ಹೆಡ್ಲೈನ್ ಬರಿಬೇಕಲ್ರಿ, ಇದು ಹೆಂಗಾಗೈತಂತ. ಒಂದು ಮ್ಯಾಲ ಒಂದು ಹೆಡ್ಲೈನ್ ಬರ್ದ. ಏನಂತ ಬರ್ದ ಅಂದ್ರ, ಇದರಲ್ಲಿ ಏನಾದರೂ ತಪ್ಪಿದ್ದರೆ ಮಾರ್ಕ್ ಮಾಡಿ ಹೋಗಿ ಅಂತ ಹಾಕಿದ. ಏನು ಬರ್ದಾರಿ? ಇದರಲ್ಲಿ ಏನಾದರೂ ತಪ್ಪಿದ್ದರೆ ಮಾರ್ಕ್ ಮಾಡ್ರಿ. ಅವಾಗ ಅಲ್ಲೇ ಒಂದು ಪೆನ್ಸಿಲ್ ಇಟ್ಟ. ಜನ ಬಂದವರೆಲ್ಲ ನೋಡಕತ್ರು, ಮಾರ್ಕ್ ಮಾಡಿ ಹೋಗು ಅಂತ ಹೇಳಿದ್ರು. ಆ ಕೆಳಗ ಮಾರ್ಕರ್ ತಗೊಂಡು ಎಲ್ಲೆಲ್ಲಿ ತಪ್ಪಾಗೈತಿ ಹಿಂಗೆ ಗೀಚ್ ಹೊಡೆದು ಗೀಚ್ ಹೊಡೆದು ಹೊಂಟ್ರು ನೋಡ್ರಿ.
ಇಡೀ ಬೋರ್ಡ್ ತುಂಬ ಇಪ್ಪತ್ನಾಲ್ಕು ತಾಸಿನೊಳಗ ಬೋರ್ಡ್ ತುಂಬ ಎಲ್ಲಿ ನೋಡಿದ್ರು ಕೂಡ ಬರೇ ಮಾರ್ಕರ್ ಇಂದ ಗೀಚ್ ಹಾಕಿವ ಇದ್ದು. ಅಲ್ಲಾದ ತಪ್ಪಾಗೈತಿ, ಇಲ್ಲಿದು ತಪ್ಪಾಗೈತೆ, ಬರೇ ಚಿತ್ರ ಕಾಣಲ್ದಾಗಿತ್ತಲ್ಲಿ, ಬರೇ ರಾಂಗ್ ಮಾರ್ಕ್ಗಳ ಕಾಣಕತ್ತಿದ್ದು. ಬಂದು ಇಪ್ಪತ್ನಾಲ್ಕು ತಾಸು ನಂತರ ನೋಡ್ತಾನಂತ ಆಶ್ಚರ್ಯ ಆಗುತ್ತೆ ಇವನಿಗೆ. ನಾನು ಕಷ್ಟಪಟ್ಟು ಬಿಡಿಸಿರುವಂತ ಚಿತ್ರ ಜನ ನನಗೆ ಹಿಂಗ ಅಭಿಪ್ರಾಯವನ್ನ ಕೊಡ್ತಲ್ಲ, ಈ ಇಡೀ ಚಿತ್ರದ ತುಂಬ ಬರೇ ತಪ್ಪುಗಳನ್ನ ಹುಡುಕ್ಯಾರಲ್ಲ ಅಂತ ತಿಳ್ಕೊಂಡು ಆ ಚಿತ್ರ ತಗೊಂಡು ಅಳ್ಕೊಂತ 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 ಗುರುಗಳ ಹತ್ತಿರ ಹೋದ, ನಮಸ್ಕಾರ ಮಾಡಿದ. ಯಪ್ಪ, ನಾನು ಕಷ್ಟಪಟ್ಟು ಬಿಡಿಸಿರುವಂತ ಚಿತ್ರ ತಿಂಗಳಾನ್ಗಟ್ಲೆ ಕಣ್ಣಾಗಿ ಎಣ್ಣೆ ಹಾಕೊಂಡು ಚಿತ್ರ ಬಿಡಿಸಿನಿ, ನನಗ ಜನಗಳಿಂದ ಒಳ್ಳೆ ಪ್ರಶಂಸೆ ಬೇಕು ಅಂತ ತಿಳ್ಕೊಂಡು ನಾಲ್ಕು ರೋಡ್ ಮಧ್ಯದೊಳಗ ಸರ್ಕಲ್ ಒಳಗ ಒಯ್ದಿಟ್ಟಿದ್ದೆ. ಅವಾಗ ಜನ ಎಲ್ಲ ಅದಕ್ಕೆ ಬರೇ ತಪ್ಪಾದಲ್ಲಿ ಬರೇ ಮಾರ್ಕಿಂದ ರಾಂಗ್ ಹಾಕಿ ರಾಂಗ್ ಹಾಕಿ ಹೋಗ್ಯಾರಪ್ಪ, ನನಗೆ ಬಹಳ ದುಃಖ ಆಗಕತ್ತೈತ ಅಂದ ಅಳ್ಳಾಕತ್ತ ಗುರುಗಳ ಮುಂದೆ. ಅವಾಗ ಗುರುಗಳಂದ್ರು, ಅದು ಜನಗಳ ತಪ್ಪಲ್ಲಪ್ಪ, ನಿಂದು ತಪ್ಪ ಅಂದ್ರು ಅವ್ರು. ಹೆಂಗ್ರಿ ಗುರುಗಳ, ನೀನು ಮ್ಯಾಲೊಂದು ಹೆಡ್ಲೈನ್ ಹಾಕಿ ಏನಂತ ಹಾಕಿ ಅಲ್ಲಿ, ಇದರಲ್ಲಿ ಏನಾದರೂ ತಪ್ಪಿದ್ದರೆ ಮಾರ್ಕಿಂದ ತಿದ್ದಿ ಹೋಗಿ, ಮಾರ್ಕ್ನಿಂದ ಒಂದು ಟಿಕ್ಕಿ ಹೊಡೆದು ಹೋಗ್ರಿ ಅಂತ ಹೇಳಿ ನೀನು. ಅವಾಗ ಅವ ಅಂದ, ಇದರಲ್ಲಿ ಏನು ತಪ್ಪೈತ್ರಿ ಗುರುಗಳ? ಅಲ್ಲೇ ನೀನು ಮೊದಲು ಮಾಡಿದ್ದ ತಪ್ಪು, ಆ ಹೆಡ್ಲೈನ್ ಮೊದಲು ಬದಲು ಮಾಡ ಅಂದ. ಅದ ಚಿತ್ರ ಹೊಳ್ಳಿ ತಿದ್ದಿದ ಬರ್ದ, ಮ್ಯಾಲ ಹೆಡ್ಲೈನ್ ಬೇರೆ ಹಾಕಿದ ನೋಡ್ರಿ. ಮೊದಲು ಏನ್ ಹಾಕಿದ್ದಾರೆ ಅವ, ಇದರಲ್ಲಿ ಏನಾದರೂ ತಪ್ಪಿದ್ದರೆ ಮಾರ್ಕ್ನಿಂದ ಒಂದು ಟಿಕ್ಕಿ ಸಹಿ ಮಾಡಿ ಹೋಗಿ, ರಾಂಗ್ ಹಾಕಿ ಹೋಗಿ ಅಂತ ಹಾಕಿದ್ದ. ಅದನ್ನು ಬದಲು ಮಾಡಿದ. ಇದರಲ್ಲಿ ಏನಾದರೂ ತಪ್ಪಿದ್ದರೆ ತಿದ್ದಿ ಹೋಗಿ ಅಂತ ಹಾಕಿದ್ ನೋಡ್ರಿ. ಇದನ್ನು ಒಯ್ದು ನಾಲ್ಕು ರೋಡ್ ಮಧ್ಯದೊಳಗೆ ಸರ್ಕಲ್ನಾಗ ಒಯ್ದಿಟ್ಟ. ಬಂದವರೆಲ್ಲ ನೋಡಕತ್ರು. ಹಿಂಗ ಬರೇ ಗೀಚ್ ಹೊಡೆದು ಹೋಗೋದು ಭಾಳ ಈಸಿ ರೀ, ಅದನ್ನು ತಿದ್ದೋದು ಭಾಳ ಕಷ್ಟ. ಬಂದವರೆಲ್ಲ ನೋಡಿ ಮ್ಯಾಲ ಓದೋರು, ಚಿತ್ರ ನೋಡೋರು, ಚಿತ್ರ ನೋಡಿ ಖುಷಿ ಪಟ್ಟ ಎಲ್ಲಿ ಟೈಮ್ ಅಪ್ಪ ಇದನ್ನ ತಿದ್ಕೊಂತ ಕೂಡುದ್ರೊಳಗೆ ಭಾಳ ಚಲೋ ಆಗೈತೆ ಅಂತ ಹೋಗ್ಬಿಡೋರು ಮುಂದೆ. ಯಾವಾಗ ಎಲ್ಲ ಜನ ನೋಡಿ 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 ಹಂಗ ಹೊಂಟ್ತು. ಇಪ್ಪತ್ನಾಲ್ಕು ತಾಸ್ನಾಗ ಬರೀ ಒಂದ ತಿದ್ದಿದ್ದು ಬಂದಿತ್ರಿ, ಅಲ್ಲಿ ಯಾವ ಇರಲೇ ಇಲ್ಲ.
ಬಂದು ನೋಡ್ತಾನಂತ, ನಾನು ಮೊದಲು ಇಟ್ಟಾಗ ಎಲ್ಲರೂ ಈ ಚಿತ್ರವನ್ನ ಬರೇ ರಾಂಗ್ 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 ಹಾಕಿ ಹೋಗಿದ್ರ, ಈಗ ತಿದ್ದಿ ಅಂತ ಹಾಕಿದಾಗ ಯಾವೂ ಇಲ್ಲ ಇಲ್ಲಲ್ಲ, ಬರೇ ಒಂದು ಎರಡು ಅಲ್ಲೇ ಕಾಣಕತ್ತಾವು. ಅವಾಗ ನಕ್ಕೊಂತ ಬಹಳ ಖುಷಿಯಾಗಿ ಅದನ್ನು ತಗೊಂಡವನ ಗುರುಗಳ ಕಡೆ ಓಡಿ ಹೋದ ಅಂತ. ಯಪ್ಪ ಗುರುಗಳ, ಈಗ ನನಗೆ ಬಹಳ ಖುಷಿ ಆಗಾಕತ್ತೈತ. ಯಪ್ಪ ಹಿಂಗ್ಯಾಕ ಮೊದಲ ಬಹಳ ಜನ ಇದೇ ಚಿತ್ರವನ್ನ ರಾಂಗ್ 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 ಅಂತ ಟಿಕ್ಕಿ ಹಾಕಿ ಹೋಗಿದ್ರ, ಈಗ ಯಾರು ತಿದ್ದೇ ಹೋಗಿಲ್ಲಲ್ಲ, ಯಾಕ್ರಿ ಅಪ್ಪ ಅಂತ ಕೇಳಿದ. ಅವಾಗ ಗುರುಗಳು ಅಂದ್ರಂತ, ನೋಡಪ್ಪ ಈ ಜಗತ್ತಿನೊಳಗೆ ಹೆಂಗ ಜನ ಐತಂದ್ರ, ನಮಗ ಬಹಳ ಜನ ಇದು ತಪ್ಪು ಅಂತ ಬೆಳ್ಳ ಮಾಡಿ ತೋರ್ಸೋರು ಬಹಳ ಜನ ಅದಾರ. ಬಹಳ ಜನ ಬೆಳ್ಳ ಮಾಡಿ ನಿಂದ ಇದ ತಪ್ಪ ಅಂತ ಹೇಳೋರು ಬಹಳ ಜನ ಅದಾರ, ಬಂದು ತಿದ್ದೋರು ಬಹಳ ಕಡಿಮೆ ಅದಾರಪ್ಪ. ಬಟ್ ಮಾಡಿ ತೋರ್ಸೋರ ಹತ್ತಿರ ನೀನು ಹಂಗ ಹೋದಿ ಅಂದ್ರ ನಿನಗ ಬಟ್ ಮಾಡ್ಕೊಂತನ ಹೊಕ್ಕಾರ, ಅದ್ರಾಗ ಜೀವನ ಹೊಕ್ಕತ್ತ. ಯಾರ ನಿನ್ನನ್ನ ತಿದ್ದತಾರಲ್ಲ ಅವ್ರ ಹತ್ರ ಹೋದಿ ಅಂದ್ರ ನಿನ್ನ ಜೀವನ ಉದ್ಧಾರ ಆಕತ್ತ. ಅವ್ರ ಯಾರು ಅಂದ್ರ ಗುರು ಬಿಟ್ರ ತಂದೆ ತಾಯಿ ಅಷ್ಟ ಅಂತ ಗುರುಗಳು ಹೇಳಿದ್ರು ಅಂತಲ್ಲಿ. ಎಷ್ಟು ಸುಂದರ ಐತಲ್ರಿ ನಮ್ಮ ಜೀವನದಾಗ ಹಂಗ ಬರ್ತಾರ ನೋಡ್ರಿ ಬಹಳ ಜನ. ಏ ನೀ ಇದನ್ ತಪ್ಪು ಮಾಡಾಕತ್ತಿ. ಇತ್ತೀಚಿನ ದಿನಮಾನದೊಳಗೆ ಹೆಂಗಾಗ್ಯಾವ ಅಂದ್ರ ಇನ್ನೊಬ್ರು ತಪ್ಪು ಅಂತ ಹೇಳೋದು ತಪ್ಪ್ರಿ. ಮೊನ್ನೆ ನೋಡ್ದೆ ನಾನು ಹಂಗ ಒಂದು ನ್ಯೂಸ್ ಒಳಗೆ, ಅವ ಆರ್ಮಿ ಬಂದು ಒಂದು ನ್ಯಾಯ ಪಂಚಾಯತಿ ಮಾಡಾಕ ಇದು ತಪ್ಪಪ್ಪ ಅಂತ ಅಷ್ಟ ಅಂದ. ನಾವು ರಾತ್ರಿ ಹೋಗಿ ಮನೆ ನೋಗಿ ಬಡ್ದು ಬಂದಾನ. ಏನು ಮಾಡೋದ್ರಿ, ಎಂಥ ಕಾಲದೊಳಗದೀವಿ ನಾವು, ಎಂಥ ಪರಿಸ್ಥಿತಿ ಒಳಗದೀವಿ, ಎಂಥ ಸಮಾಜದೊಳಗದೀವಿ. ಸಮಾಜ ಎಲ್ಲಿಗೆ ಹೊಂಟದ? ಬರೇ ಒಂದು ಏನೋ ಒಂದು ತಕರಾರಾಯ್ತು ಅಂತ ತಂದೆ ತಾಯಿ ಹೆತ್ತ ಕರುಳು ಅಂತ ನೋಡ್ಲಾರ್ದ ಕೊಲೆ ಮಾಡುವಂತ ದಿನಮಾನಕ್ಕೆ ನಾವು ಬಂದೀವಿ ಅಂದ್ರ ಸಮಾಜ ಎಲ್ಲಿ ಹೊಂಟೈತ? ಯುವಕರಿಗೆ ನಾವು ಎಲ್ಲಿ ಕರ್ಕೊಂಡು ಹೊಂಟಿವಿ? ನಮ್ಮ ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೊಂಟಿವಿ? ಯಾವ ಹಾದಿ ಹಿಡ್ಸಾಕತ್ತೀವಿ? ಅವರಿಗೆ ಒಂದಿಷ್ಟು ಜೀವನದ ಮಾರ್ಗಗಳನ್ನ, ಸತ್ಯಗಳನ್ನ ನಾವು ಯಾಕೆ ತಿಳಿಸೋಲಾಗಿವಿ? ಅವರಿಗೆ ಸಣ್ಣವರಿದ್ದಾಗ ಇದು ತಪ್ಪಪ್ಪ, ಇದು ಅಪಮಾನ, ಇದು ಅವಮಾನ, ಹಿಂಗಾದ್ರೆ ಇದು ತಪ್ಪು ಅಂತ ಅವುಗಳಿಗೆ ನಾವು ತಿಳಿಸಿದ್ವಿ ಅಂದ್ರೆ ನಮ್ಮ ಮಕ್ಕಳು ಬಹಳ ಹೆಮ್ಮರವಾಗಿ ಬೆಳಿತಾವು. ಅದಕ್ಕೆ ಬಹಳ ಅದ್ಭುತವಾಗಿ ಒಂದು ವಚನ ಬರೀತಾರೆ, ಕಂಡೊಂದ ನುಡಿಯುವುದು ಈ ಲೋಕ, ಕಾಣದೊಂದು ನುಡಿಯುವುದು ಈ ಲೋಕ. ಮುಂದುವರೆದ ಹೇಳ್ತಾರ, ಹಿಂದೆ ನಿಂದಿಸಿದರೇನು, ಮುಂದೆ ಅಳುಕಿಸಿದರೇನು, ನಿಂದನೆ ವಂದನೆ ಎರಡು ಮನುಷ್ಯನಿಗೆ ಬರಲಾರ್ದ ಪ್ರಾಣಿಗಳಿಗೆ ಬರ್ತಾವೇನಂತ ಕೇಳ್ತಾರ. ಬಹಳ ಜನ ನೋಡ್ರಿ, ನಮ್ಮ ಮುಂದೆ ಬಂದು ಎದುರುಗಡೆ ಬಂದು ಏ ಅವನಂಗ ಮನುಷ್ಯನ ಯಾರು ಇಲ್ರಿ, ಅದ ಹಿಂದ್ ಹೋದ್ನಂದ್ರ ಏ ಏನ್ರಿ ಅವ ಎದುರು ಬಂದ್ರು ಅಂದ್ರ ಏ ಪಾಪ ರೀ ಅವನಂತ ಸೈಲೆಂಟ್ ಮನುಷ್ಯನ ಯಾರಿಲ್ಲ. ಅದ ಹಿಂದ್ ಹೋದ್ರು ಅಂದ ಏ ಬಹಳ ದೊಡ್ಡ ಪಾಪಿ ರೀ ಅವ.
ಅದ ಎದುರುಗಡೆ ಬಂದ್ರು ಅಂದ್ರೆ ಏ ಅವ್ ದೇವ್ರಿ, ಅದ ಸ್ವಲ್ಪ ಮಟ್ಟ ಮಾಯ ಆದ್ನಂದ್ರ ಅದು ದೇವ್ರಿ ಅದು. ಇಂಥ ದಿನಮಾನ ಕಾಲಘಟ್ಟದೊಳಗ ನಾವದೀವಿ. ಈ ಕಷ್ಟ ಸುಖ ನೋವು ನಲಿವು ಅಪಮಾನ ಅವಮಾನ ಮನುಷ್ಯನಿಗೆ ಬರ್ಲಾರ್ದ ಪ್ರಾಣಿಗಳಿಗೆ ಬರ್ತಾವೇನು ಅಂತ ಕೇಳ್ತಾರ ಅವ್ರು ಶರಣರು. ಅದಕ್ಕಾಗಿ ಅಪಮಾನ ಅವಮಾನ ಎಲ್ಲಗಳನ್ನ ಮೆಟ್ಟಿ ನಿಂತಾಗ ಈ ಬದುಕು ಬಹಳ ಸುಂದರ ಆಗ್ತದ ಅನ್ನುವಂಥ ಮಾತುಗಳನ್ನ ಅದ್ಭುತವಾಗಿ ಬರೀತಾರೆ. ಗುಡಿಸಲು ಒಳಗ ಜೀವನ ಸಾಗಿಸಾಕತ್ತಾರ, ಅವರಿಗೆ ಕುಡಿಯಾಕ ನೀರೇ ಇಲ್ಲ. ಊಟದ ಸಲುವಾಗಿ ನೀರಿನ ಸಲುವಾಗಿ ಕರುಳು ಕಿತ್ತಿ ಸಾಯುವಂತ ಮಕ್ಕಳನ್ನ ನಾವು ನೋಡೀವಿ. ಅದಕ್ಕಾಗಿ ಒಂದಿಷ್ಟು ಪ್ರಸಾದಕ್ಕೆ ಬಹಳ ದೊಡ್ಡದಾಗಿರುವಂಥ ಮಹತ್ವವನ್ನು ಕೊಡ್ರಿ. ಪ್ರಸಾದ ಒಂದು ಅಗಳು ಒಳಗೂ ಕೂಡ ಶಿವ ಪರಮಾತ್ಮ ಅದಾನ, ಸಿದ್ಧಾರೂಢ ಅದಾನಂತ, ಮಲ್ಲಯ್ಯ ಅದಾನಂತ ಉಂಡ್ರಿ, ನಿಮ್ಮ ಬದುಕು ಬಹಳ ಸುಂದರ ಆಗ್ತದ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ.